ಎಸ್, ಮನೆ ಎಷ್ಟು ದೊಡ್ಡದಿದ್ರೇನು ದಾನ ಮಾಡುವ ಗುಣ ಇಲ್ಲದಿದ್ರೆ. ದಾನಗಳಲ್ಲಿ ಶ್ರೇಷ್ಠ ದಾನ ಯಾವುದು ಅಂದರೆ ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ. ಆದರೆ ಪ್ರತಿಯೊಂದು ದಾನವೂ ಶ್ರೇಷ್ಠ ಅಂದರೆ ತಪ್ಪಲ್ಲ. ಇಂತಹ ಶ್ರೇಷ್ಠತೆ ಪಡೆದಿರುವ ದಾನ ಮಾಡುವ ಗುಣ ಎಲ್ರಿಗೂ ಬರಲ್ಲ. ಕೆಲವರಿಗೆ ಮಾಡಬೇಕು ಅನ್ನೋ ಮನಸ್ಸಿದ್ರೂ ಕೂಡ ಅವರು ಆರ್ಥಿಕವಾಗಿ ಸಬಲರಾಗಿರುವುದಿಲ್ಲ. ಕೋಟಿ ಕೋಟಿ ಆಸ್ತಿ ಇದ್ರೂ ಪರರಿಗೆ ಆಗದ ಬದುಕು ತೃಣಕ್ಕೆ ಸಮಾನ ಅಂದರೆ ತಪ್ಪಾಗಲ್ಲ. ಆದರೆ ಇಲ್ಲೊಬ್ಬ ಆಗರ್ಭ ಶ್ರೀಮಂತ ಮಾಡಿದ ಕೆಲಸಕ್ಕೆ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಿದೆ. ಇವರು ಬೇರೆ ಯಾರೂ ಅಲ್ಲ, ನಮ್ಮ ಹೆಮ್ಮೆಯ Azim Premji. ರಾಜ್ಯದಲ್ಲಿನ ಶಾಲಾ ಮಕ್ಕಳಿಗೆ ಇನ್ಮುಂದೆ ವಾರದ 6 ದಿನವೂ ಮೊಟ್ಟೆ ನೀಡಲಾಗುತ್ತೆ. ಇದಕ್ಕೆ Azim Premji foundation 1500 ಕೋಟಿ ರೂಪಾಯಿಗಳ ನೆರವನ್ನ ನೀಡಿದೆ. ಶಾಲಾ ಮಕ್ಕಳಿಗೆ ಸಮಾನ ಮತ್ತು ಗುಣಮಟ್ಟದ ಶಿಕ್ಷಣ ನೀಡುವ ಜೊತೆಗೆ ಉತ್ತಮ ಆರೋಗ್ಯವನ್ನ ನೀಡುವುದು ಸರ್ಕಾರದ ಬದ್ಧತೆ ಅಂತ ಹೇಳಿ ಸರ್ಕಾರ ಘೋಷಣೆ ಮಾಡಿತ್ತು. Azim Premji ಇದಕ್ಕೆ ಸಾಥನ್ನ ಕೊಟ್ಟಿದ್ದಾರೆ. ರಾಜ್ಯದ 53,080 ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳ ಸುಮಾರು 55 ಲಕ್ಷ ಮಕ್ಕಳಿಗೆ ಪೂರಕ ಪೌಷ್ಟಿಕಾಹಾರ ನೀಡಲು ಮುಂದೆ ಬಂದಿರುವ Azim Premji ತಾವೊಬ್ಬ ಹೃದಯವಂತ ಅನ್ನೋದನ್ನ ಸಾಬೀತು ಮಾಡಿದ್ದಾರೆ. ಈ ಮೂಲಕ Azim Premji ಮಾಡಿರುವ ಈ ಕಾರ್ಯಕ್ಕೆ ಸಾಮಾಜಿಕ ಜಾಲತಾಣ ಸೇರಿ ಹಲವೆಡೆ ಪ್ರಶಂಸೆ ಮತ್ತು ಮೆಚ್ಚುಗೆ ವ್ಯಕ್ತವಾಗ್ತಿದೆ. ಭಾರತದ ನೂರಾರು ಕೋಟಿ ಜನರಲ್ಲಿ ನೂರಾರು ಮಂದಿ ಆಗರ್ಭ ಶ್ರೀಮಂತರಿದ್ದಾರೆ. ದೇಶದ ಒಟ್ಟು ರಾಷ್ಟ್ರೀಯ ಉತ್ಪನ್ನದ ಕಾಲು ಭಾಗದಷ್ಟು ಸಂಪತ್ತು ಇವರ ಖಾತೆಗೆ ಜಮೆ ಆಗ್ತಿದೆ ಅಂತಾರೆ ಆರ್ಥಿಕ ವಲಯದ ತಜ್ಞರು. ಆದರೆ ಅವರಲ್ಲಿ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿದ ಉದಾರತೆ, ಉದಾಹರಣೆ ತೀರಾ ಕಡಿಮೆ. ಭಾರತ ತನ್ನ ಪ್ರಬಲ ಆರ್ಥಿಕ ಬೆಳವಣಿಗೆಯ ಪರಿಣಾಮ ವಿಶ್ವದಲ್ಲೇ 4ನೇ ಅತಿ ದೊಡ್ಡ ಅರ್ಥವ್ಯವಸ್ಥೆ ಎಂಬ ಹೆಗ್ಗಳಿಕೆ ಗಳಿಸಿದೆ. ಇತ್ತೀಚಿನ ಆರ್ಥಿಕ ಸಮೀಕ್ಷೆಯ ಪ್ರಕಾರ ತಲಾ ಆದಾಯವನ್ನ ನೋಡಿದ್ರೆ G20 ರಾಷ್ಟ್ರಗಳಲ್ಲಿ ಅತ್ಯಂತ ಕಡಿಮೆ. ಇಂತಹ ಅಸಮತೋಲನದ ನಡುವೆ ಭಾರತದ ಮೂರನೇ ಶ್ರೀಮಂತ ನಮ್ಮವರೇ ಆದ Azim Premji 20,000 ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನ ದೇಶದ ನಾನಾ ರಾಜ್ಯಗಳಲ್ಲಿ ಶಿಕ್ಷಣದ ಗುಣಮಟ್ಟವನ್ನು ಅಭಿವೃದ್ಧಿಪಡಿಸಲು ಈ ಹಿಂದೆ ಧಾರೆ ಎರೆದಿದ್ರು. ವಿಪ್ರೋ ಕಂಪನಿಯಲ್ಲಿ ತಮ್ಮ ನಿಯಂತ್ರಣದಲ್ಲಿರುವ 12% ಷೇರುಗಳು ಅಂದ್ರೆ 295.5 ದಶಲಕ್ಷ Azim Premji ಫೌಂಡೇಶನ್ಗೆ ಈ ಹಿಂದೆ ಸಲ್ಲಿಸಿದ್ರು. ಅದರ ಮೌಲ್ಯ ಬರೋಬ್ಬರಿ 12,300 ಕೋಟಿ ರೂಪಾಯಿ. ಈ ಹಿಂದೆ 9,000 ಕೋಟಿ ರೂಪಾಯಿಗಳನ್ನ ಈ ಟ್ರಸ್ಟ್ಗೆ ವರ್ಗಾವಣೆ ಮಾಡಿದ್ರು Azim Premji. ಇದರೊಂದಿಗೆ ವಿಪ್ರೋ ಕಂಪನಿಯ 19.93% ಷೇರುಗಳು ಪ್ರತಿಷ್ಠಾನಕ್ಕೆ ಸೇರ್ಪಡೆ ಕೂಡ ಆಗಿತ್ತು. Karnataka ಸೇರಿದಂತೆ ನಾನಾ ರಾಜ್ಯಗಳಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ಪ್ರಾಥಮಿಕ ಶಿಕ್ಷಣದ ಗುಣಮಟ್ಟ ಅಭಿವೃದ್ಧಿಗೆ Azim Premji ಪ್ರತಿಷ್ಠಾನ ನೆರವಾಗಿತ್ತು. ಪ್ರೇಮ್ಜಿ ಸ್ವತಃ ಹೇಳಿಕೊಂಡಂತೆ ಗಾಂಧೀಜಿ ಮತ್ತು ತಮ್ಮ ತಾಯಿಯ ಪ್ರೇರಣೆಯಿಂದ ಸಮಾಜ ಸುಧಾರಣೆಗೋಸ್ಕರ ಅಗಾಧ ಮೊತ್ತವನ್ನ ದೇಣಿಗೆಯಾಗಿ ನೀಡುವುದಾಗಿ ಅವತ್ತು ದೇಣಿಗೆ ಕೂಡ ನೀಡಿದ್ರು. ಫೋರ್ಬ್ಸ್ ಪಟ್ಟಿಯ ಪ್ರಕಾರ ವಿಶ್ವದ 41ನೇ ಹಾಗೂ ಭಾರತದಲ್ಲಿ ಮುಖೇಶ್ ಅಂಬಾನಿ ಮತ್ತು ಲಕ್ಷ್ಮೀ ಮಿತ್ತಲ್ ಬಳಿಕ ಸಿರಿವಂತಿಕೆಯಲ್ಲಿ ಪ್ರೇಮ್ಜಿ ಕೂಡ ಒಬ್ರು. ಅತ್ಯಂತ ಸರಳ ನಡೆನುಡಿಯ ವ್ಯಕ್ತಿತ್ವ. Azim Premji ಯಾವತ್ತೂ ಸಿರಿವಂತಿಕೆಯ ಪ್ರದರ್ಶನಕ್ಕೆ ಇಳಿದವರಲ್ಲ. ಪಂಚತಾರಾ ಹೋಟೆಲ್ನಲ್ಲಿ ಉಳಿದುಕೊಳ್ಳುವುದನ್ನ ದೂರವಿಡುವ ಸಂಪನ್ನ ಮನಸ್ಸು ಕೂಡ ಅವರದ್ದು ಅಂತ ಅನೇಕರು ಹೇಳುತ್ತಾರೆ. Azim Premji 1945ರ ಜುಲೈನಲ್ಲಿ ಮುಂಬೈನಲ್ಲಿ ಜನಿಸಿದ್ರು. 1945ರ ಡಿಸೆಂಬರ್ 21ರಂದು ತಂದೆ Mohammed Azim Premji Western India Products Limited ಎಂಬ ವನಸ್ಪತಿ ಮತ್ತು ಸಂಸ್ಕರಿತ ಖಾದ್ಯ ತೈಲೋತ್ಪನ್ನಗಳ ಕಂಪನಿಯನ್ನ ಮಹಾರಾಷ್ಟ್ರದ ಜಲಂಗಾವ್ನ ಸಮೀಪದ ಅಮಲ್ನಾರ್ನಲ್ಲಿ ಸ್ಥಾಪಿಸಿದ್ರು. ಕಿಸಾನ್, ಸನ್ಫ್ಲವರ್ ಮತ್ತು ಕ್ಯಾಮೆಲ್ ಬ್ರ್ಯಾಂಡಿನಡಿಯಲ್ಲಿ ಉತ್ಪನ್ನಗಳು ಮಾರಾಟವಾಗ್ತಾ ಇತ್ತು. ನಂತರ ಸೋಪು ಹಾಗೂ ಇತರ ಕನ್ಸ್ಯೂಮರ್ ಕೇರ್ ಉತ್ಪನ್ನಗಳನ್ನು ಬಿಡುಗಡೆಗೊಳಿಸಿದ್ರು. ಕಂಪನಿ ಈಗಲೂ ತನ್ನ ಲಾಂಛನದಲ್ಲಿ ಸೂರ್ಯಕಾಂತಿಯನ್ನ ಹೊಂದಿದ್ದು ಮೂಲವನ್ನ ಬಿಂಬಿಸುತ್ತೆ. 1966ರಲ್ಲಿ ತಂದೆಯವರ ನಿಧನದ ನಂತರ ಪ್ರೇಮ್ಜಿ ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯದಿಂದ ಮರಳಿ ಸಾರಥ್ಯವನ್ನ ವಹಿಸಿದ್ರು. ಆಗ ಅವರ ವಯಸ್ಸು ಕೇವಲ 21. 1977ರಲ್ಲಿ ಕಂಪನಿ ತನ್ನ ಹೆಸರನ್ನ ವಿಪ್ರೋ ಪ್ರಾಡಕ್ಟ್ ಲಿಮಿಟೆಡ್ ಅಂತ ಬದಲಾಯಿಸಿಕೊಂಡಿತು. 1982ರಲ್ಲಿ ವಿಪ್ರೋ ಲಿಮಿಟೆಡ್ ಅಂತ ಮರುನಾಮಕರಣವಾಯಿತು. 1981ರಲ್ಲಿ ವಿಪ್ರೋ ಮಾಹಿತಿ ತಂತ್ರಜ್ಞಾನ ವಲಯವನ್ನ ಪ್ರವೇಶ ಮಾಡ್ತು. ತನ್ನದೇ ಕಂಪ್ಯೂಟರ್ಗಳನ್ನ ಉತ್ಪಾದನೆ ಮಾಡ್ತು. 2000ನೇ ಇಸವಿಯಲ್ಲಿ ನ್ಯೂಯಾರ್ಕ್ ಷೇರು ಮಾರುಕಟ್ಟೆಯಲ್ಲಿ ನೋಂದಣಿ ಕೂಡ ಆಯಿತು. 2001ರ ಫೆಬ್ರವರಿಯಲ್ಲಿ ISO 14001 ಮಾನ್ಯತೆ ಕೂಡ ಪಡೆದುಕೊಳ್ತು. ISO 14001 ಮಾನ್ಯತೆ ಪಡೆದ ಭಾರತದ ಮೊದಲ IT company ಕೂಡ ಅಂತನೂ ಹೆಸರನ್ನ ಪಡೀತು. 2012ರ ನವೆಂಬರ್ನಲ್ಲಿ ವಿಪ್ರೋ ತನ್ನ ಐಟಿಯೇತರ ವಹಿವಾಟುಗಳನ್ನು ಪ್ರತ್ಯೇಕವಾಗಿಸಿತು. ಅಂದರೆ ಸಂಸ್ಥೆ Wipro IT, Wipro consumer care and lighting, Wipro infrastructure engineering ಮತ್ತು medical diagnostic products and service business ಅಂತ ಪ್ರತ್ಯೇಕವಾಯಿತು.